ಎಲ್ರಿಗೂ ನಮಸ್ಕಾರ. ಮಹಾನಟಿ ಸೀಸನ್ 2 ನ ಫಿನಾಲೆ ಇವತ್ತು. ಕಾತುರದಿಂದ ನಾವೆಲ್ಲರೂ ಎದುರು ನೋಡ್ತೀವಿ. ಯಾಕಂದ್ರೆ ಎಲ್ಲರೂ ಈ ಸೈಜ್ ಸ್ಕ್ರೀನ್ ಅಲ್ಲಿ ಸೆಲ್ಫಿ ತೆಗಿತೀವಿ, ವಿಡಿಯೋ ನೋಡ್ತೀವಿ. ಒಂದು ದೊಡ್ಡ ಪರದೆಯಲ್ಲಿ ಆಕ್ಟ್ ಮಾಡುವಂತ ಅವಕಾಶ, ನಿಮ್ಮನ್ನು ನೋಡುವಂತ ಅವಕಾಶ ಬಹಳ ಅಪರೂಪದ ಅವಕಾಶ ಅದು. ಅದು ಈ ಸ್ಪರ್ಧಿಗಳಿಗೆ ಸಿಕ್ಕಿದೆ. 5 ಫೈನಲಿಸ್ಟ್, ನಮ್ಮ 5 ಡೈರೆಕ್ಟರ್ಸ್ ಡೈರೆಕ್ಟ್ ಮಾಡಿರೋ ಶಾರ್ಟ್ ಫಿಲ್ಮ್ಸ್ ಮೂಲಕ ತಮ್ಮ ನಟನೆಯನ್ನ ಇವತ್ತು ನಮಗೆ ಎಕ್ಸಿಬಿಟ್ ಮಾಡ್ತಾರೆ. It's been a wonderful journey. ಈ 21 ಎಪಿಸೋಡ್ ಆಗಿದೆ ಅನ್ಸುತ್ತೆ. ಅಂದ್ರೆ ನನಗೇನೆ ಪರ್ಸನಲ್ ಆಗಿ ನಟನೆಯಲ್ಲಿರಲಿ, ನನ್ನ ಆಟಿಟ್ಯೂಡಲ್ಲಿರಲಿ, ಎಷ್ಟೊಂದು ವಿಷಯಗಳನ್ನ ನಾನು ಕಲ್ತಿದ್ದೀನಿ ಈ ಪ್ರೋಗ್ರಾಮ್ ಮೂಲಕ. ಅಂಡ್ ಬಂದಿರುವಂತಹ ಪ್ರತಿಭೆಗಳಿದಿಲ್ರಿ, ಪ್ರತಿಭೆ ಅನ್ನೋದು ಕರ್ನಾಟಕದ ಮೂಲೆ ಮೂಲೆಯಲ್ಲಿದೆ, ಅಲ್ಲೇನು ಡೌಟೇ ಇಲ್ಲ. ಆದ್ರೆ ಆ ಪ್ರತಿಭೆಗೆ ಸರಿಯಾದ ಒಂದು ವೇದಿಕೆ ಸಿಗ್ಬೇಕಲ್ವಾ, ಅದು ಬಹಳ ಮುಖ್ಯ. ಆ ಥರ ಒಂದು ವೇದಿಕೆಯನ್ನ ಝೀ ಸೃಷ್ಟಿ ಮಾಡ್ತು, ಅದೇ Mahanati. It's a positive acting show. ಅದರ ಮಾಸ್ಟರ್ ಮೈಂಡ್ ಆಗಿ ನನಗೆ ಕೊಟ್ಟಂತ ಈ ಜವಾಬ್ದಾರಿ ನನಗೆ ಬಹಳ ಬಹಳ ಖುಷಿ ಕೊಟ್ಟಿದೆ. Looking forward to the finale. Yes,
Sir, ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಸರ್? ಈ ಟಾಪ್ 5 ಅಂತ ಬಂದಾಗ ನಿಮ್ಗೆ ತುಂಬಾ ಇಷ್ಟ ಆಗಿರೋ ಒಬ್ಬರು ಕಂಟೆಸ್ಟೆಂಟ್ ನಿಮ್ ನೇಮ್ ನ ಮೆನ್ಷನ್ ಮಾಡ್ಬೋದಾ?
ಒಬ್ರೇ ಒಬ್ರು ಹೇಳ್ಬೇಕಾ?
ಅಲ್ಲ, ನಿಮ್ಗೆ ಯಾರ್ಯಾರು ಇಷ್ಟ?
ವಂಶಿ ಅಲ್ಲ, ವರ್ಷ. ಓ ಇಲ್ಲ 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 ಇಲ್ಲ, ಅವಳು ಇಲ್ಲ, ಇವಳು. 5 ಜನನು ಬಹಳ ಸಾಮರ್ಥ್ಯ ಇದೆ. ಅದೇ ಫಿನಾಲೆ ಅನ್ನೋದು. 5 ಜನರಲ್ಲಿ ಯಾರು ಗೆಲ್ತಾರೆ ನಮ್ಗೆ ಯಾರು ಗೊತ್ತಿಲ್ಲ. They are equal ರೀ. ಆನೆಸ್ಟ್ಲಿ ಅದ್ರಲ್ಲಿ ಫೇವರೇಟ್ ಇರೋಕ್ ಚಾನ್ಸ್ ಇಲ್ಲ. ಈಕ್ವಲಿ ಟ್ಯಾಲೆಂಟೆಡ್, ಅಷ್ಟೇ ಪ್ರತಿಭಾವಂತರು, ಎಲ್ಲಾ ರೀತಿಯಲ್ಲೂ 5 ಜನ ಅರ್ಹರು. ಹಾಗಾಗಿ ಇವತ್ತು ಹೇಗ್ ಪರ್ಫಾರ್ಮ್ ಮಾಡ್ತಾರೆ ನಂಬರ್ 1, ಓವರ್ ಆಲ್ ಜರ್ನಿಯಲ್ಲಿ ಹೇಗ್ ಪರ್ಫಾರ್ಮ್ ಮಾಡಿದ್ರು ನಂಬರ್ 2, ನಟನೆ ಮಾತ್ರ ಅಲ್ಲ, ಓವರ್ ಆಲ್ ಆಟಿಟ್ಯೂಡ್ ಹೇಗಿದೆ, ಎಲ್ಲವನ್ನೂ ಸೇರಿಸಿ ಯಾರು ಗೆಲ್ತಾರೆ, ಯಾರು ವಿಜೇತರು, ಆ ಕಿರೀಟ ಯಾರ ತಲೆ ಮೇಲೆ ಕೂರುತ್ತೆ ಅನ್ನೋದು ನಿಶ್ಚಯ ಆಗುತ್ತೆ. But I think all 5 are deserving. ಯಾರು ನನ್ನ ಫೇವರೇಟ್ ಅಂತ ನಾಳೆ ಫಿನಾಲೆ ಆದ್ಮೇಲೆ ಯಾರ ತಲೆ ಮೇಲೆ ಕಿರೀಟ ಇರುತ್ತೋ ಅದೇ ತಕ್ಕೊಳ್ಳಿ.
ರಮೇಶ್ ಸರ್, ಐದು ಜನನು ಇವಾಗ ಶಾರ್ಟ್ ಮೂವೀಸ್ ಮಾಡ್ಬೇಕು. ಸೊ ಯಾವ ಜಾನರ್ ಮೇಲೆ ಐದು ಜನಕ್ಕೂ ನೀವು ಮಾನದಂಡದ ಮೇಲೆ ಕೊಡ್ತಾ ಇದ್ದೀರಾ ಅಂತ?
ಓಪನ್ ಆಗಿ ಬಿಟ್ಟಿದೀವಿ. 5 ಜನ ನಿರ್ದೇಶಕರಿದ್ದಾರೆ. So we have left it to them. ಅವ್ರು ಏನ್ ಕತೆ ಸೆಲೆಕ್ಟ್ ಮಾಡ್ತಾರೋ, ಯಾವ ಜಾನ್ರ ಸೆಲೆಕ್ಟ್ ಮಾಡ್ತಾರೋ, ಆ ಹುಡುಗಿ ಏನ್ ಸೂಟ್ ಆಗುತ್ತೋ ಅದನ್ನೇ ಸೆಲೆಕ್ಟ್ ಮಾಡಿರ್ತಾರೆ ಅನ್ಸುತ್ತೆ. So it's an acting show. ಅದು ಯಾವ ಜಾನರ್ ಇದ್ರೂ ಚೆನ್ನಾಗಿ ಆಕ್ಟ್ ಮಾಡ್ಬೇಕು. ಅದು ಹಾರರ್ ಇರ್ಬೋದು, ಕಾಮಿಡಿ ಇರ್ಬೋದು, ಲವ್ ಇರ್ಬೋದು, ಅದನ್ನ ಹೇಗ್ ಮಾಡ್ತಾರೆ ನೋಡಿ.
ಸರ್, ಕಾಂಪಿಟೇಷನ್ ಟಫ್ ಇರುವಾಗ ಜಡ್ಜ್ ಮಾಡೋದು ಎಷ್ಟು ಕಷ್ಟ ಆಗುತ್ತೆ?
ಬಹಳ ಬಹಳ ಟಫ್ ಆಗುತ್ತೆ. ಅಂಡ್ ಈ ತರ ಕಲೆ, ಸಿನಿಮಾ ಅನ್ನೋದೆಲ್ಲ ನಾನು ಮೊದಲು ಕೂಡ ಅದನ್ನ ಹೇಳಿದೀನಿ. ಒಂದು ರನ್ನಿಂಗ್ ರೇಸ್ ಅಂದ್ರೆ ಎಲ್ಲರೂ ಒಂದೇ ಪಾಯಿಂಟ್ ಅಲ್ಲಿ ಸ್ಟಾರ್ಟ್ ಮಾಡ್ತಾರೆ, ಯಾರು ಫಸ್ಟ್ ಅಂತ ನೀವು ಹೇಳ್ಬೋದು. ಬಟ್ ಕಲೆ, ಸಿನಿಮಾ ಅಂತ ಬಂದಾಗ ಬಹಳ ಡಿಫರೆಂಟ್. ಅದು ಒಬ್ಬೊಬ್ರು ಪಾತ್ರ ಒಂಥರ ಇರುತ್ತೆ. ಸೊ ನೋಡೋಣ ಹೇಗ್ ಮಾಡ್ತಾರೆ ಅಂತ. Good luck.